ನಮ್ಮ ದುಬಾರೆ ಕ್ಯಾಂಪಿಂದ 4 ಆನೆಗಳು ನಮ್ಮ ಮೈಸೂರು ದಸರಾಗೆ ಪಾಲ್ಗೊಳ್ಳಲು ಹೋಗಿದ್ದಾವೆ. ಯಾವ್ದ್ಯಾವುದು ಅಂದರೆ ಧನಂಜಯ, ಪ್ರಶಾಂತ, ಕಂಜನ್ ಹಾಗೂ ಕಾವೇರಿ. ಹಾಗೆ ನಮ್ಮ ಉಳಿದ ಕ್ಯಾಂಪಲ್ಲಿ ಇರೋ ಆನೆಗಳು ಸುಮಾರು ಗೋಪಿ ಇದೆ, ಸುಗ್ರೀವ ಇದೆ, ಹಾಗೆ ನಂಜುಂಡ, ಇಂದ್ರ, ಪಾರ್ಥ, ಹೇಮಾವತಿ, ಶ್ರೀವಿದ್ಯಾ, ಸುಮಾರು ಆನೆಗಳಿದೆ. ಹಾಗೆ ಸೆಕೆಂಡ್ ಬ್ಯಾಚ್ ಎಲಿಫೆಂಟ್ ಲಿಸ್ಟ್ ಕೂಡ ಮೊನ್ನೆ ರಿಲೀಸ್ ಮಾಡಿದ್ದಾರೆ. ನಮ್ಮ ಉದ್ದಾದಂಥ ಇರೋ ಗೋಪಿ, ಹಾಗೆ ಡೇರ್ ಆ್ಯಂಡ್ ಡೇರ್ ಡೆವಿಲ್ ಸುಗ್ರೀವ, ಹಾಗೂ ಸಕ್ಕರೆಬೈಲ್ ಕ್ಯಾಂಪಿಂದ ಬಂದಂಥ ಚಿಕ್ಕ ವಯಸ್ಸಿನ ಆನೆ, 11 ವರ್ಷದ ಆನೆ ಹೇಮಾವತಿ. ಹಾಗೆ ನಮ್ಮ ಮತ್ತಿಗೂಡು ಕ್ಯಾಂಪಲ್ಲಿ ಹ್ಯೂಜ್ ಎಲಿಫೆಂಟ್ ಅಂತಲೇ ಹೇಳ್ಬೋದು ಶ್ರೀಕಂಠ. ಅದನ್ನ ನೋಡೋದೇ ಒಂದು ಮಜಾ. ಅದು ನಮ್ಮ ದಸರಲ್ಲಿ ವಾಕ್ ಮಾಡ್ತಾಯಿದ್ರೆ ಫ್ರಂಟಲ್ಲಿ ಲೀಡ್ ಮಾಡ್ತಾ ಸಖತ್ತಾಗಿ ಕಾಣಿಸ್ತಾನೆ. ಅವನಿಗೆ ಫ್ಯಾನ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಸುಮಾರು ಜನ ಅವನಿಗೆ ಫ್ಯಾನ್ ಆಗ್ತಾರೆ ಈ ದಸರಾ ಆದಮೇಲೆ, ಅದಂತೂ ಖಂಡಿತ. ನಮ್ಮ ಗೋಪಿ ಆನೆ ಸುಮಾರು 12 ವರ್ಷದಿಂದ ದಸರಾದಲ್ಲಿ ಪಾಲ್ಗೊಳ್ತಿದ್ದಾನೆ. ನಿಶಾನೆ ಆನೆಯಾಗಿ, ನೌಫತ್ ಆನೆ ಆಗಿ, ಪಟ್ಟದ ಆನೆ ಆಗು ಕೆಲಸ ಮಾಡಿದ್ದಾನೆ ಗೋಪಿ. ಆದರೆ ಫಸ್ಟ್ ಬ್ಯಾಚ್ ಬಂದಿಲ್ಲ ಅಂತ ಒಂದು ಸ್ವಲ್ಪ ಬೇಜಾರಿದೆ, ಏನು ತೊಂದರೆ ಇಲ್ಲ.
ಭೀಷ್ಮ ಮೌಂಟೇನ್
ಸೆಕೆಂಡ್ ಬ್ಯಾಚಲ್ಲಿ ಸೆಲೆಕ್ಟ್ ಆಗಿದ್ದಾನೆ. ಆದರೆ ಮಿಸ್ ಆಗಿರೋ ಆನೆಗಳು ತುಂಬ ಇದ್ದಾವೆ. ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಕಮೆಂಟ್ಸ್ ನೋಡ್ತಾ ಇದ್ದೆ, ತುಂಬ ಜನ ಫ್ಯಾನ್ಸು ಬೇಜಾರಾಗಿದ್ದಾರೆ.
ಸುಗ್ರೀವ
ಶ್ರೀರಾಮ ಆನೆ ಬರಬೇಕಾಗಿತ್ತು ಅಂತ ತುಂಬ ಕಮೆಂಟ್ಸ್ ನೋಡಿದೆ.
ನೆಕ್ಸ್ಟ್ ಬ್ಯಾಚಲ್ಲಿ ಬರ್ತಾನೆ.
ಹಾಗೆ ರಾಜನ್ ಬರಬೇಕಾಯಿತು, ಬಬ್ರುವಾಹನ ಬರಬೇಕಾಯಿತು, ಈಶ್ವರ, ಮಾಸ್ತಿ, ಕರಡಿ ಮತ್ತು ನಮ್ಮ ರಾಜನ್ ಬರಬೇಕು ಅಂದರೆ ಇನ್ನೂ ತುಂಬ ಟೈಮ್ ಇದೆ. ಇನ್ನೂ ಅಟ್ಲೀಸ್ಟು 2 ವರ್ಷ ಆಗಬೇಕು. ಅದು ಕ್ಯಾಪ್ಚರಿಂಗೆಲ್ಲ ಮಾಡಿ ಅಲ್ಲಿ ಸೈ ಅನ್ಸ್ಕೊಂಡ್ಮೇಲೆ ದಸರಾಗೆ ಸೆಲೆಕ್ಟ್ ಮಾಡ್ತಾರೆ.
ಬಂದ ಕರಡಿ ಇದೆಯಲ್ಲ ಕರಡಿ ಅಲ್ಲೇ
ಹಾಗೆ ಸುಮಾರು ಆನೆಗಳಿದೆ ನಮ್ಮ ಕ್ಯಾಂಪಲ್ಲಿ. ಒಳ್ಳೊಳ್ಳೆ ಆನೆಗಳಿರೋದ್ರಿಂದನೇ ಈ ಥರ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಅಧಿಕಾರಿಗಳಿಗೆ 14 ಆನೆ ಮಾತ್ರ ಸೆಲೆಕ್ಟ್ ಮಾಡೋ ಆಪ್ಷನ್ಸ್ ಇರೋದು. ಆದ್ದರಿಂದ ಈ ಥರ ಗೊಂದಲಗಳು. ಸುಮಾರು ಜನ ಆನೆ ಪ್ರೇಮಿಗಳಿದ್ದಾರೆ.
ಸೀಗೆ.
ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ರಾಜನ್ ಹಾಗೂ ಸುಮಾರು ಆನೆಗಳು ಬರ್ಬೋದು, ಕಾದು ನೋಡೋಣ. ಅಜ್ಜಯ್ಯ ಒಳ್ಳೆ ಬಿಲ್ಟಿರೋ ಆನೆ, ಕ್ಯಾಪ್ಚರಿಂಗ್ ಅಂತೂ ಏಮಾರ್ಸಿರೋ ಆನೆ. ದಂತ ಒಂದು ಸ್ಟ್ರೈಟ್ ಇದ್ದಿದ್ರೆ ದಸರಾಲಿ ಅಂಬಾರಿಯವರ ಆನೆನೋ ಆದರೂ ಆಗ್ಬೋದಾಗಿತ್ತು. ನೋಡ್ತಾ ಇರ್ಬೋದು ಧನಂಜಯ, ಸುಗ್ರೀವ, ನಮ್ಮ ಅಭಿಮನ್ಯು ಎಲ್ಲ ಯಾವ ಥರ ಇದೆ ಅದೇ ಥರ ಬಿಲ್ಟಿರೋ ಆನೆ ಇದು.
ಅವ್ರು ಫೋನ್ ಮಾಡಿ ಹೇಳಿ ಬಿಡ್ತಾನ, 3 ದಿನ ಬಾಡ ಬರ್ತಾ.
The dangerous man in play, ನಮ್ಮ ಸಕಲೇಶ್ಪುರದ ಕರಡಿ ಬಬ್ರುವಾಹನ, ಸೂಪರ್ ಮ್ಯಾನ್.
ಹೋಯ್ ಮಾಸ್ತಿ, ಕನ್ನಡದ ಆಸ್ತಿ ಮಾಸ್ತಿ.
ಅವ್ರು ನಡ್ಕೊ ಬರೋಣ ನಾವು ಆಮೇಲೆ ಅಲ್ಲಿ ಒತ್ಕೊಳಕ ಅಂತ ಅವ್ರ ಜೊತೆ.
ಚಿಟಿಯಪ್ಪ ಡಾಕ್ಟ್ರು ಬಂದ್ರಲ್ಲ.
ಬಬ್ರುವಾನ ಎಲ್ಲ.